ಅವ್ರಿಗೆ ಕೊಡ್ರಿ, ನಾವು ಬಂದು ಅದನ್ನ ಪರಿಶೀಲನೆ ಮಾಡ್ತು ಅಂತ ಹೇಳಿ ಹೇಳ್ತಾರೋ. ಆದ್ರೂ ನೀವು ಬರ್ಬೇಕಂತೇಳಿ ಕೂಡ ಅವ್ರಿಗೆ ಒತ್ತಾಯ ಮಾಡಿದ್ರು. ಇಲ್ಲ, ನಮ್ದ ಸುಮಾರು 2, 3, 4 ಗಂಟೆ ಆಗ್ತೈತಿ, ಬರಾಕ ಲೇಟ್ ಆಗ್ತೈತ್ರಿ ಅಧ್ಯಕ್ಷರ ಅಂತಂದ್ರು. ಅದಕ್ಕಾಗಿ ಇವ್ರು ಕೊಟ್ಟರು ಅವ್ರಿಗೆ ಚರ್ಚೆ ನಡೆದಿದೆ. ಯಾಕಂತಂದ್ರೆ ಅವ್ರ ಇಲಾಖೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ನಾವು ಮನವರಿಕೆ ಮಾಡಿ ಕೊಟ್ಟಪ್ಪ ಅಂತಂದ್ರೆ ಅವ್ರು ಅವ್ರಿಗೆ ತಿಳಿಸ್ತಾರೋ. ಆಮೇಲೆ ಇದ್ರ ಬದಲು ಎಲ್ಲಾ ಅಧಿಕಾರಿಗಳು ಸಭೆ ಕರಿಬೇಕಾಗಿತ್ತು ಮಂಜು. ಯಾಕಂತಂದ್ರ ಈ ತಾಲೂಕ್ ಮಟ್ಟದಾಗ ಇರ್ತಕ್ಕಂಥ ಎಲ್ಲಾ ಅಧಿಕಾರಿಗಳನ್ನ ಸಭೆ ಕರೆದು ನಾವೆಲ್ಲ ಸಾರ್ವಜನಿಕರು ಕೂಡಿ ಏನೇನ ಇವತ್ತು ಕುಂದು ಕೊರತೆ ಅದಾವ, ಯಾರಿಗೆ ಭ್ರಷ್ಟಾಚಾರಕ್ಕೆ ಆಗೈತಿ, ಸಾಕಷ್ಟ ಎಲ್ಲರಿಗೂ ಇಲ್ಲಿ ಬಂದಿರ್ತಕ್ಕಂಥವ್ರು ಜಾಸ್ತಿ ಈ ತಹಶೀಲ್ದಾರ್ ಆಫೀಸ್ದಾಗ ಬಹಳಷ್ಟು ಒಟ್ ಬರೀ ಏನ್ ಕೇಳ್ರು ಹಣನ ಕೇಳುವಂತದ್ದು ನಡೆದದು. ಅದು ಬದಲಾವಣೆ ಆಗ್ಲೇಬೇಕು, ಅದ್ರೊಳಗೆ ಎರಡನೇ ಮಾತಿಲ್ಲ. ಅದನ್ನ ತಹಶೀಲ್ದಾರ್ ಅಧ್ಯಕ್ಷತೆಯೊಳಗೆ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಅವ್ರಿಗೆ ಹಚ್ಚಲಿಕ್ಕೆ ಅದನ್ನೆಲ್ಲ ಅವ್ರಿಗೆ ನಾನು ಕೂಡ ಈಗ ಅವ್ರಿಗೆ ಹೇಳಿದ, ನಾನು ಅರ್ಜೆಂಟ್ ಕರಿಬೇಕು, ನಾವು ಕೂಡ ಅದ್ರ ಅವತ್ತ ಕಾಲ ಅವಕಾಶ ಟೈಮಿಂಗ್ ಇದ್ರೆ ಬಂತು ಅಂತೇಳಿ ಹೇಳಿದ್ರು. ಅವರನ್ನ ಮಾಡ್ಕೊಂಡ್ರೆ ಅಧ್ಯಕ್ಷರ ಒಂದ್ ದಿವಸ ಕಾಲ ಅವಕಾಶ ಕೊಟ್ಟು ಮಾಡೋಣ್ರೆ, ಸಮಸ್ಯೆ ಮುಗಿಲಿ ಅದನ್ನ ಮಾಡೋಣ ಕೂಡ ನನಗೆ ಈಗ ಹೇಳ್ಯಾರ ಫೋನ್ ಮುಖಾಂತರ. ಇವತ್ತು ಅಧಿಕಾರಿಗಳು ಭ್ರಷ್ಟಾಚಾರಕ್ಕೆ ಮಾಡತ್ತಾರೋ, ಸರಿಯಾಗಿ ಬರಗಾಲ ಬಿದ್ದಿತ್ತು, ಬರಗಾಲ ಪರಿಹಾರ ಕೊಟ್ಟಿಲ್ಲ. 25% ಬರಗಾಲ ಪರಿಹಾರ ಮಾತ್ರ ಮುಟ್ಟೈತಿ ರೈತರಿಗೆ. ಇನ್ನ 75% ರೈತರೇನು ಇಲ್ಲೋ, ರೈತರಂದ್ರೆ ಇವ್ರಿಗೆ ಗೊತ್ತಿಲ್ಲೋ. ಯಾಕಂದ್ರ ಈ ತಾಲೂಕು ಆಡಳಿತದಲ್ಲಿ ಇರ್ತಕ್ಕಂತ ಒಬ್ಬ ತಲಾಟಿ ಕಡೆ ಗ್ರಾಮದಾಗ ಖಾತೆ ಉತ್ತಾರ ಎಲ್ಲ ಗೊತ್ತಿರ್ತಾವಲ್ರಿ? ತಲಾಟಿಗೆಲ್ಲ ಉತ್ತಾರ ಊರಾಗ ಎಷ್ಟು ರೈತರು ಯಾರ್ಯಾರ ಹೆಸರಲ್ಲಿ ಏನಾಯ್ತು ಅನ್ನೋದು ಗೊತ್ತಿರೋದು ಮಂಜು. ಅದನ್ನ ತಾವು ಅವ್ರ KYCನೋ ಅದೇನೇನ್ ತಮ್ಮ ಪ್ರೊಸೀಜರ್ ಐತಿ, ತಕ್ಷಣ ಅದನ್ನ ತಗೊಂಡ್ ಸರ್ವೆ ಮಾಡಿ ಅದನ್ನ ಆನ್ಲೈನ್ ಹಾಕಿ ರೈತರಿಗೆ ಹಣ ಮುಟ್ತಕ್ಕಂಥ ಜವಾಬ್ದಾರಿಪ್ಪ. ಯಾವ್ದೋ ರೌಂಡ್ ಇವತ್ತ ಬರೇ ರೈತರು ನೀವು ನಿಮಗ KYC ಆಗಿಲ್ಲ, ಹಾಗಾಗಿಲ್ಲ ಅಂತೇಳಿ ಇವತ್ತು 6 ತಿಂಗಳ ರೈತರ ದಿಕ್ಕು ಬಿಸಿರು. ಈಗೂ ಕೂಡ ಪ್ರವಾಹ ಬಂತು. ಪ್ರವಾಹದಾಗ ಸುಮಾರು ಸಾವಿರಾರು ಕುಟುಂಬಗಳು ಬೀದಿಗೆ ಬಂದವು. ಕಬ್ಬದು ಲಕ್ಷಗಟ್ಟಲೆ ಬೆಳೆ ಹಾನಿ ಆಯ್ತು. ಈ ರಾಜ್ಯದ ಮುಖ್ಯಮಂತ್ರಿ ಬಂದ ನೋಡಿದ, ನಾವು ಕೂಡ ರಾಜ್ಯದ ಮುಖ್ಯಮಂತ್ರಿಗೆ ನೆತ್ಯಾಗ ಹೋಗುವಂಗ ಕೂಡ ಅವತ್ತ ವಿಚಾರ ಮುಟ್ಟಿಸಿದ್ರು. ಪ್ರವಾಹ ಪೀಡಿತರಿಗೆ ಎಕರೆಗೆ 1 ಲಕ್ಷ ರೂಪಾಯಿ ಪರಿಹಾರ ಕೊಟ್ಟರೆ ರೈತರು ಬದುಕ್ತಾರೋ, ಇಲ್ಲ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಪ್ರವಾಹದ ಯಾವ್ಯಾವ ಊರುಗಳು ಪ್ರತಿ ಸಲ ಇಂಥ ಮಸಗುಪ್ಪಿ ಇಂಥ ಊರುಗಳು ಮುಳುಗಾತವು. ಇವೊಂದು ಎತ್ತರ ಪ್ರದೇಶ ಇರ್ತಕ್ಕಂಥ ಪ್ರದೇಶಕ್ಕೆ ನಾವು ಸರ್ಕಾರದಿಂದ ಅವ್ರಿಗೆ ಆಶ್ರಯ ಮನೆಗಳನ್ನು ಕಟ್ಟಿ ಅವ್ರಿಗೆ ಅನುಕೂಲ ಮಾಡಿಕೊಡ್ರಿ ಅಂತೇಳಿ ಸಾಕಷ್ಟು ಕೂಡ ಒತ್ತಾಯ ಮಾಡಿದ್ವಿ. ಇಷ್ಟೆಲ್ಲ ಮಾಡಿದಾಗೂ ಕೂಡ ಅಧಿಕಾರಿಗಳು ಸರಿಯಾಗಿ ಇಷ್ಟ ಕಡಿಮೆ ಪರ್ಸೆಂಟ್ ಹಾಳಾಗಿರ್ತಾರೋ. ಇಲ್ಲಿ ಅದಾನ ಈ ಮಂಜುನ ಅದಾನ, ಹಿಮ ಪ್ರವಾಹ ಪೀಡಿತ ತಾಲೂಕಾ ಅಧ್ಯಕ್ಷನ ಅದಾನ. ತಾಲೂಕಾ ಅಧ್ಯಕ್ಷನ ಜವಾಬ್ದಾರಿ ವ್ಯಕ್ತಿಗಳು ಇವತ್ತು ಇವ್ರಿಗೆ ಇನ್ನ ಪರಿಹಾರ ಬಂದಿಲ್ಲ ಅಂತಂದ್ರ ವಿಚಾರ ಮಾಡ್ರಿ ನೀವು ರೈತರು. ರೈತ ಚಳವಳಿಗೆ ಜೈ ಜವಾನ್, ಜೈ ಜವಾನ್.